ಆಟಗಾರರನ್ನ ಬೆನ್ತಟ್ಟಿ ಬೆಳೆಸ್ತೀವಿ ನಾವು.
ನಾನು ಎಂತ ತಲ್ಕೆಟ್ ನನ್ ಮಗ ಅಂತ ನಿನ್ಗೆ ಇನ್ನ ಗೊತ್ತಿಲ್ಲ.
ಅದೇ ಕಾನ್ಫಿಡೆನ್ಸ್ ಅತಿಯಾಗಿ
ನಿನಗ್ ತಾಕತ್ತಿದ್ರೆ ಇವಾಗ ಮುತ್ತು ತೋರಿಸ್ತೀನಿ ಆಮೇಲೆ ಏನಾಗುತ್ತೆ ಅಂತ.
ದಿಕ್ಕನ್ನ ತಪ್ಪಿದ್ರೆ ಸ್ವಲ್ಪ.
ಇವತ್ತಂತೂ ರಜತ್ಗಂತೂ ನೆಕ್ಸ್ಟ್ ಲೆವೆಲ್ ಕ್ಲಾಸ್ ಹೋದಾರ ನಮ್ಮ SUDEEP ಅಣ್ಣ. ಇದು ಬೇಕಂತೇನೆ, ಯಾಕಂದ್ರೆ ವೀಕೆಂಡ್ದಾಗ ನಾ ಕಾಯ್ತಿರ್ತೀನಿ. ಯಾಕಂದ್ರೆ ರಜತ್ ಈ ಸಲ ಮಿಕ್ಕಿ ಮಿಕ್ಕಿ ಉರ್ದು ಬಿಟ್ಟ ದೋಸ್ತ. ಏ ನಾ ಸರಿ ಇಲ್ಲ ಅಂತ ತಲೆ ಕೆಟ್ಟ ನನ್ನ ಮಗ, ಇವೆಲ್ಲ ಬಿಟ್ಟು ಬಿಡು ದೋಸ್ತ. ರಜತ್ ಅವ್ರ ನೀವು ಮೇನು ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ SUDEEP ಅವ್ರ ಈ ವಾರ ಇವತ್ತಿನ ದಿನ ಅಂತೂ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಕ್ಲಾಸ್ ತಗೊಂಡ್ರೆ ಹಂಗೆ ಬೇಕಂತೀನಿ ನಮ್ಮ SUDEEP ಅಣ್ಣನ ಹಂಗ್ರಿ ನೆಕ್ಸ್ಟ್ ಲೆವೆಲ್. ಯಾಕಂದ್ರೆ
ರಜತ್ ಏನ್ ಹುಲಿ ಸಿಂಹ ಆಗಕ ಹೋಗಿದ್ದೀರಾ ಅಥವಾ ಮನುಷ್ಯರಾಗಿರಕ್ ಹೋಗಿದ್ದೀರಾ? ನಿಮಗೆ ಅವಶ್ಯಕತೆ ಏನಿತ್ತು ಹೋಗಿ ಕೆನ್ನೆ ಮುಟ್ಟಿ ಪ್ರವೋಕ್ ಮಾಡಕ್ಕೆ? ಧನರಾಜ್, ನಾಲ್ಗೆ ಮೇಲೆ ನಿಗಾ ಇರ್ಲಿ ರಜತ್ ಅವ್ರೆ.
ಮುಲಾಜಿಲಾರ್ದ ಬೇಕಾದವ್ರಾಗ್ಲಿ ಬೇಕಾದವ್ರಾಗ್ಲಿ ಅವ್ರಿಗೆ ಅಷ್ಟೇ ಜಾಡಿಸಿ ಅಲ್ಲೇ ಜಾಡಿಸಿ ಅಲ್ಲೇ ಆನ್ಸರ್ ಕೊಟ್ಟು ಅವ್ರಿಗೆ ಅಲ್ಲೇ ಇನ್ನೊಂದ್ಸಲ ಮಾಡಬಾರ್ದಪ್ಪ, ಇನ್ನೊಂದ್ಸಲ ಇನ್ನು ತಿಳ್ಕೊಬಾರ್ದಪ್ಪ, ಇನ್ನೊಂದ್ಸಲ ಕೆಲಸ ಮಾತಾಡಬಾರ್ದ, ಮಾಡಬಾರ್ದ, ಮಾತಾಡಬಾರ್ದ ಅಂತ ತಿಳಿಸಿ ಹೇಳಿ ಮೆಟ್ಲೆ ಹೊಡಂಗಿಲ್ರಿ. ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಶಾಲ್ನ್ಯಾಗ ಚಪ್ಪಲಿ ಸುತ್ತು ಹೊಡೆದಂಗ ಆತಲ್ಲ ಮಾತ ಅಂತ. ನಮ್ಮ SUDEEP ಅಣ್ಣ ಮಾತಾಡೋದು ಪ್ರತಿ ಒಂದು ವರ್ಡು ಕೂಡ ಹಂಗೈತ್ ನೋಡ್ರಿ. ಯಾಕಂದ್ರೆ ಬೇಕಂತೇನ್ರಿ ಬೆಕ್ಕದವನಾಗ್ಲಿ
ಗೆಳೆಯ ಗೆಳತಿ ಗೆಳೆತನ ಇರಲ್ಲ.
ಗುರಿ ಕಳ್ಕೊಂಡಿರೋರು ಯಾರು?
ಯಾರೇ ಆಗ್ಲಿ ನಮ್ಮ SUDEEP ಅಣ್ಣ ಅಂತೂ ನೆಕ್ಸ್ಟ್ ಲೆವೆಲ್ ಕ್ಲಾಸ್ ಹೋಗ್ತಾರೆ. ಯಾಕಂದ್ರೆ ಸ್ಯಾಟರ್ಡೆ ಬರೋದ ಅವ್ರಿಗೆ ಒಬ್ಬರೊಬ್ಬರಿಗೆ ಒಬ್ಬೊಬ್ಬರು ಕ್ಲಾಸ್ ತಗೊಂಡು ಅವ್ರಿಗೆ ಮಾತಾಡಿ ಅವ್ರಿಗೆ ಹೇಳಿ ತಿಳಿಸಿ ಬುದ್ಧಿವಾದ ಹೇಳಿ ಒಂದು ಮಾತನಾಗ ಹೇಳ್ತಾರ. ಮತ್ತೆ ಯಾಕಂದ್ರೆ ಅವ್ರು ಭಾಳ ಆಂಗರ್ ರೀ, ಅವ್ರ ಸಿಟ್ಟ ನೆಕ್ಸ್ಟ್ ಲೆವೆಲ್, ಅದ್ರನಂತೂ ಕಂಟ್ರೋಲ್ ಮಾಡಕಂದ್ರು ಯಾರಾಗಲ್ಲ. ಇದು ಬೇಕಂತೀನಿ. ಯಾಕಂದ್ರೆ ಇವ್ರ ಪ್ರಕಾರ ನಾವೇ ಕಿಂಗ್, ನಾವೇ ಬೇಡೋ ಮಾರ ಏನು BIGBOSS ಅಂತ ತಗೊಂಡ್ಬಿಡ್ತಾರೆ. ಬಟ್ ಅಸಲಿ BIGBOSS TRP ನಡೆಯೋದ ನೋಡ್ರಿ ನಮ್ಮ SUDEEP ಅಣ್ಣ. ಯಾಕಂದ್ರೆ ಒಂದಲ್ಲ 11ನೇ ಸೀಸನ್,
ಸರ್, ನಾನು ಆಕ್ಚುಲಿ ಕೆಟ್ಟ ಮಾತೇನು ಯೂಸ್ ಮಾಡಿಲ್ಲ.
ನಿಮ್ಮ ಪ್ರಕಾರ ಕೆಟ್ಟ ಮಾತಂದ್ರೆ ಏನೇನು ಹೇಳ್ಬಿಡಿ, ಈಗ ಅದನ್ನ ನಾನು ಬುಕ್ ಮಾಡ್ಕೊಡ್ತೀನಿ ನಾವು.
ಬಟ್ 11ನೇ ಸೀಸನ್ ಆಗದಾರ ಈ 11ನೇ ಒಂದ್ ರೀ ಇವ್ರ ಅವ್ರ 11ನೇ ಸೀಸನ್. ಸೊ ರಜತ್ಗೆ ಓಪನ್ಲಿ ಹೇಳ್ತೀನಿ ದೋಸ್ತ, ಇವೆಲ್ಲ ನಮ್ಮ ಕಡೆ ಸೆಟ್ ಆಗಂಗಿಲ್ಲ. ನಮ್ಮ SUDEEP ಅಣ್ಣನ ಮುಂತಂದ್ರು ಇವೆಲ್ಲ ಜೀರೋ ಟೋಟಲಿ. ಏನು ಇವೆಲ್ಲ ನಿಮ್ಗೆ ಇರ್ಬೋದು ಹೊರಗೆಲ್ಲ ಹೇ ದೋಸ್ತ ಮರ್ತು ಬಿಡು ದೋಸ್ತ, SUDEEP ಅಣ್ಣನಂತರು ನೆಕ್ಸ್ಟ್ ಲೆವೆಲ್, ಅವ್ರಿಗಿರೋ ಕ್ರೇಜ್ ನೆಕ್ಸ್ಟ್ ಲೆವೆಲ್ ಐತಿ. ಸೊ ಅವ್ರ ಬಗ್ಗೆ ಇವತ್ತಂತೂ ಕ್ಲಾಸ್ ಜಬರ್ದಸ್ತ್ ಬೇಕಂತೇನ್ರಿ. ನಾನು ತಂಡನ ಹೊಡೆದ ನೋಡ್ರಿ, ಹಂಗೆ ತಂಡನ ಹೊಡಿಬೇಕು. ಯಾಕಂದ್ರೆ ಬೇಕಂತ ನಾನು ಅವ್ರ ಮುಂದೆ ಮಾತಾಡಂಗಿಲ್ರಿ, ಅವ್ರ ಮುಂದೆಲ್ಲ ಚಾಪ್ ಗಾಪ್ ಚೋಪ್. ಯಾಕಂದ್ರೆ ಒಂಥರ ಹೆಡ್ ಮಾಸ್ಟರ್ ಇದ್ದಂಗೆ ಅವ್ರು, ಟೀಚರ್ ಅಲ್ರಿ ಅವ್ರು, ಹೆಡ್ ಮಾಸ್ಟರ್. ಹೆಡ್ ಮಾಸ್ಟರ್ ಬಂದಾಗ ನೋಡ್ರಿ ಎಲ್ಲರೂ ಗಪ್ ಚುಪ್ ಆಗಿರ್ತಾರೆ. ಹಂಗೆ ಬೇಕಂತ ನಾನು ನಮ್ಮ SUDEEP ಅಣ್ಣಂದ ಸ್ಟೈಲ, ಲುಕ್, ಲೆವೆಲ್, ಅಯ್ಯೋ ಮಾತಂದ್ರು ಒಂದು ಗಮ್ಮತ್ ಇರ್ತೈತಿ, ಅರ್ಥ ಇರ್ತೈತಿ. ಹಂಗ ಮಾತಾಡಂಗಿಲ್ಲ, ಸುಮ್ಮನೆ ಹಂಗ ಮಾತಾಡ್ಬೇಕಪ್ಪ ಏನೋ ಮಾತಾಡಂಗಿಲ್ಲ. ಪ್ರತಿ ಒಂದು ವರ್ಡ್ಗೂ ಪ್ರತಿ ಒಂದು ಸೆಂಟೆನ್ಸ್ಗೂ ಒಂದು ಅರ್ಥ ಇರ್ತೈತಿ, ಅದಕ್ಕೊಂದು ಅರ್ಥ ಗರ್ಭಿತವಾದ ಮಾತಾಡ್ತಾರೆ. ಅದು ಬೇಕಂತೀನಿ. 1ನೇ ಸೀಸನ್ ಅಲ್ರಿ, 11ನೇ ಸೀಸನ್ ನಡ್ಸ್ಕೊಡತ್ತಾರೆ.